Hi all, welcome back to my YouTube channel. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ Subscribe ಮಾಡ್ಕೊಳ್ಳದೆ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು Subscribe ಮಾಡಿಕೊಂಡು ವಿಡಿಯೋ ಪೂರ್ತಿ ನೋಡಿ ಸಪೋರ್ಟ್ ಮಾಡಿರಿ. ಇನ್ಮೇಲೆ ಆದಷ್ಟು ಹಬ್ಬದ ವ್ಲಾಗ್ಸ್ ಎಲ್ಲ ಬರ್ತಾವ ಚಲೋ ಚಲೋ. ಸೊ ಯಾರು ಕೂಡ ಸ್ಕಿಪ್ ಮಾಡದೆ ಎಂಡ್ವರೆಗೆ ನೋಡಿ ಸಪೋರ್ಟ್ ಮಾಡಿರಿ. ಹಾಯ್ ಆಲ್, ಇವಾಗ ಮಧ್ಯಾಹ್ನ ಒಂದು ಗಂಟೆ ಆಗೈತೆ ನೋಡ್ರಿ. ಸೊ ನಾನೀಗ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೇನೆ. ಮಧ್ಯಾಹ್ನ ಯಾಕೆ ಸ್ಟಾರ್ಟ್ ಮಾಡಿದ್ದೇನೆ ಅಂದ್ರೆ ಹೊರಗಡೆ ಹೋಗೋದೈತೆ ನೋಡ್ರಿ. ಸೊ ರೆಡಿ ಆಗಿದ್ದೆ. ನಮ್ಮ ಹಸ್ಬೆಂಡ್ ಅವರು ಆಫೀಸಿಂದ ಬರೋರದಾರ, ಬಟ್ ಇನ್ನೂ ಬಂದಿಲ್ಲ. ಅಷ್ಟರೊಳಗೆ ಮಳೆ ಬರಾಕತ್ತಿತ್ತ. ಸೊ ಈ ಮಳೆ ಒಳಗೆ ಹೊರಗೆ ಹೇಗೆ ಹೋಗೋದು ಅಂತ ಯೋಚನೆ ಮಾಡ್ಕೊಂಡು ನಿಂತಿದ್ದೇನೆ. ನೋಡ್ಬೋದು ಇಲ್ಲಿ ಮಳೆ ಯಾವ ಥರ ಬೀಳಾತೈತಿ ನೋಡ್ರಿ. ನಾನು ಈ ಥರ ಸೀರೆ ಹಾಕೊಂಡು ರೆಡಿಯಾಗಿದ್ದೆ ನೋಡ್ರಿ. ಯಾವಾಗಲೂ ನಾನು ಎಲ್ಲ ನೀರಿಗೆ ಇದು ಮಾಡಿಬಿಟ್ಟು ಪಿನ್ ಹಚ್ಕೋತಿದ್ದೆ, ಇವತ್ತು ಫುಲ್ ಬಿಟ್ಟಿದ್ದೇನೆ. ಚೆನ್ನಾಗಿ ಕಾಣತೈತಿ.
ಕ್ಯಾಮ್ರಾದಾಗ ಒಂಥರನ ಕಾಣ್ತೈತಲ್ಲ, ನನ್ನ ನನ್ನ ಕ್ಯಾಮ್ರಾನ ಬೇರೆ.
ಈಗ
ಈಗ ಒಂದು ಸ್ವಲ್ಪ ಓಕೆ.
ನಮ್ಮ ಹಸ್ಬೆಂಡ್ ಅವ್ರು ಬಂದ್ರು ನೋಡ್ರಿ. ಸೊ ಆನ್ the way ಇವಾಗ ಹೊರಟಿದ್ದೇವಿ. ನೋಡ್ಬೋದು ಇಲ್ಲಿ ಎಷ್ಟು ಚೆನ್ನಾಗಿ ಗಿಡಗಳೆಲ್ಲ ಬೆಳ್ದಾವು. ರೋಡ್ ಹತ್ರ ಹೋಗ್ಬೇಕಾದ್ರ ಮೇಲ್ಗಡೆಯಿಂದ ಎಲ್ಲ ಫುಲ್ ಕವರ್ ಆಗಿದಾವ ಗಿಡಗಳು. ನನಗಂತೂ ಈ ತರ ಗಿಡಗಳು ನೇಚರ್ ಪ್ಲೇಸ್ ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ. ನಾವಿವಾಗ ಹೊರಟಿರೋದು ಒಂದು ಪೂಜೆ ನೋಡ್ರಿ. ಕಾರ್ ಗಾಡಿ ಒಳಗೆ ಹೊರಟಿದ್ದೇವಿ, ಬಟ್ ಕಾರ್ ನಮ್ದಲ್ಲ, ನಮ್ಮ ಹಸ್ಬೆಂಡ್ ಅವರು ಮಳೆ ಬರತೈತೆ ಅಂತ ಹೇಳಿ ಅವ್ರ ಫ್ರೆಂಡ್ ಕಾರ್ ತಗೊಂಡ್ ಬಂದಿದಾರ. ಆ ಏನಂದ್ರ ಕೆಲವು ಜನ ಹೆಂಗಂದ್ರ ನಾ ಕೆಲವು ಜನ ಅಂದ್ರೆ ಹೊರಗಡೆ ಅವರಲ್ಲ, ಮನೆಯವ್ರನ್ನ ಏನ್ ಅನ್ಕೋತಾರ ಅಂದ್ರೆ ಕಾರ್ ನೋಡಿದ ತಕ್ಷಣ ನಾವು ಕಾರ್ ತಗೊಂಡೇವು ಅಂತ ಅನ್ಕೊಂಡ್ಬಿಡ್ತಾರ. ಆ, ಅಷ್ಟೊಂದ್ ದುಡ್ಡು ಇಲ್ಲ ನಮ್ ಕಡೆ. ಇವಾಗ್ಲೇ ಹೇಳಾಕತ್ತೀನಿ ಕೇಳಿಸ್ಕೊಡ್ರಿ. ಆ ಕಾರದ್ದು ಏನಾದ್ರು ತಗೊಂಡ್ರ ಅದನ್ನು ಕೂಡ ವ್ಲಾಗ್ ಮಾಡಿ ಹಾಕ್ತೀನಿ, ಅವಾಗ ನೀವು ನಂಬ್ರಿ. ಆ ಥರ ಅನ್ಕೊಳ್ಳೋದ್ರಿಂದ ನನಗೆ ಸಿಟ್ಟಂತೂ ಬರೋದಿಲ್ಲ, ನಿಮ್ಮ ಬಗ್ಗೆ ನಗು ಬರ್ತದ ಅಷ್ಟ. ಸೊ ನಾವು ಬಂದ್ವಿ ನೋಡ್ರಿ. ಪೂಜೆ ಅಂತೂ ಸ್ಟಾರ್ಟ್ ಆಗಿತ್ತ. ಪಾಪ ವೇಟ್ ಮಾಡಿ ಮಾಡಿ ಪೂಜೆ ಶುರು ಹಚ್ಕೊಂಡಿದ್ರು ಅವರು. ಪೂಜೆ ಮಾಡ್ಬೇಕಾದ್ರೆ ಅಷ್ಟೊಂದು ಕ್ಲಿಯರ್ ಆಗಿ ಅವ್ರು ಹಾಡೋದು ಕೇಳಿಸ್ತಾ ಇರ್ಲಿಲ್ಲ ನೋಡ್ರಿ. ಯಾಕಂದ್ರ ಇಲ್ಲಿ ಸಾರಿಗಳು ನೇಯುವಂತ ಮಗ್ಗಗಳದಾವ. ಸೊ ಅವೆಲ್ಲ ಸ್ಟಾರ್ಟ್ ಆಗಿದ್ವಲ್ಲ ಬಾಜು ಮನಿಯೊಳಗದು, ಹಂಗಾಗಿ ಅವರು ಹಾಡ ಹಾಡೋದದು ಏನು ಸರಿ ಕೇಳಿಸ್ವತ್ತಾಗಿತ್ತ.
ಪೂಜೆ ನೋಡ್ಬೋದು ಇಲ್ಲಿ ಎಷ್ಟ್ ಚೆನ್ನಾಗಿ ಮಾಡಿದಾರ. ಪೂಜೆ ಯಾವುದು ಅಂತಂತ ಹೇಳೇ ಇರ್ಲಿಲ್ಲ ನಾ. ಸೊ vaibhava laxmi pooja ನೋಡ್ರಿ, ಚೆನ್ನಾಗಿ ಮಾಡಿದಾರ. ಪೂಜೆ ಎಲ್ಲ ಆದ್ಮೇಲೆ ಎಲ್ಲಾ ಮುತ್ತೈದೆಯರಿಗೆ ಫಸ್ಟಿಗೆ ಊಟ ಕೊಡಾಕ ಕೂತ್ರು ನೋಡ್ರಿ. ಸೊ ಊಟನೂ ಭರ್ಜರಿಯಾಗೆ ಕೊಟ್ರು, ಹೊಟ್ಟೆ ತುಂಬಾ ಊಟ ಮಾಡಿದ್ವಿ. ನಮ್ಮ ಹಸ್ಬೆಂಡ್ ಅವರು ಇಲ್ಲಿ ಒಂದ್ ಹುಡ್ಗ ಇದ್ ನೋಡ್ರಿ ಅವ್ರ ಮನಿಯೊಳಗ, ಆ ಹುಡುಗ ಶಾನೆ ಆದನಂತ ಎತ್ಕೊಂಡ್ ಕೂತಿದ್ರ. ಆ ಮಳೆ ಕೂಡ ಬೀಳಾಕತ್ತಿತ್ತ ನೋಡ್ಬೋದು ಹೊರಗಡೆ, ಆ ಸೌಂಡ್ ಬರಾತೈತಿ ಮಳೆದ. ಸೊ ಮಳೆ ಬರಾತೈತಿ, ಬೇಗ ಹೋಗ್ಬೇಕ್ ಮನೆಗಂದ್ರ ಆಗ್ವತ್ತಾಗಿತ್ ನೋಡ್ರಿ. ನಮ್ ಚಿನ್ನನ್ ಬೇರೆ ಟೆನ್ಷನ್ ನಮ್ಗ, ಸ್ಕೂಲ್ದಿಂದ ಬರ್ತಾನೇನೋ ಏನ ಆಗ್ತಿತ್ತೋ ಏನೋ ಯಾಂಬಲ್ ಅಂತ ಹೇಳಿ. ಸೊ ಅವ್ರು ಮತ್ತ್ ಇನ್ನೊಂದ್ ಪ್ರೋಗ್ರಾಮ್ ಇಟ್ಕೊಂಡಿದ್ರ. ಪ್ರೋಗ್ರಾಮ್ ಅಂದ್ರ ಒಂದ್ ಅವ್ರ ಮನಿಯೊಳಗ ಆಂಟಿದ birthday ಇತ್ ನೋಡ್ರಿ. ಸೊ ಹಂಗಾಗಿ birthday celebration ಮಾಡಿ ಹೋಗುವಂತ್ರಿ ಅಂತ ಹೇಳಿ ಮತ್ತ ವೇಟ್ ಮಾಡಕ್ ಹಚ್ಚಿದ್ರ. ನಮಗ್ ಮಾತ್ರ ನಮ್ ಚಿನ್ನು ಬಂದಿರ್ತಾನೇನೋ, ಎಲ್ ಕೂಡ್ತಾನೇನೋ ಏನೋ ಎತ್ತ ನಾವ್ ಹೇಳಿಲ್ಲ ಅನ್ಕೊಂಡು ಟೆನ್ಷನ್ ಒಳಗಿದ್ವಿ. ಆಮೇಲೆ ಅವರು ಕೇಕ್ ಕಟ್ ಮಾಡಕ್ ಸ್ಟಾರ್ಟ್ ಮಾಡಿದ್ರ. ಎಲ್ಲಾ ಜನನೂ ಅಂದ್ರ ಮುತ್ತೈದೆಯರ್ ಏನೇನ್ ಬಂದಿದ್ರಲ್ಲ ಆ ಪೂಜೆಕ, ಅವರು ಕೂಡ ಎಲ್ಲಾ ಕೇಕ್ ಕಟ್ ಮಾಡುವವರೆಗನು ಕೂತ್ರು ನೋಡ್ರಿ. ಸೊ ಬರ್ರಿ ಆಂಟಿ birthday ಕೂಡ ಮಾಡ್ಕೊಂಡು ಮನೆ ಕಡೆ ಹೋಗೋಣಂತ.
ನಿಂದ್ರಲ್ಲೇ.
ಸೋಮು
ಹಾ
happy
ಅದು ಅಪ್ಪು ಕೊಡ, ಅಪ್ಪು ಕೊಡ.
teacher,
Happy birthday happy
teacher.
ಏ ಹೋಗೋ ಸೋಮು, ಹೋಗ.
ಅಲ್ಲ, ಟೀಚರ್ ಕಣ್ಣಿಂದ ಇಲ್ಲಿಂದ.
ಕಟ್ ಮಾಡೋಣ ಬಾ.
ಅಲ್ಲಿ ಇಡ್ಬೇಡ.
ಅದ್ರಲ್ಲೇನ ಮಾಡ್ಸಾರ.
ಹಿಡಿ ಚಂದಾಗೆ ಹಿಡಿ, ಅವ್ರ ಕೈ ಹಿಡಿ, ಅಜ್ಜಿ ಕೈ ಹಿಡಿ.
ಕೈ ಹಿಡ್ಕೊ ಟೀಚರ್, ಕೈ ಹಿಡ್ಕೊ ಟೀಚರ್.
ಏ ಟೀಚರ್ ಕೈ ಹಿಡಿ.
ಟೀಚರ್ ಕೈ ಹಿಡಿ. ಅವ್ನಿಗೆ ಸಿಗ್ಬಾರ್ದಾಗಿ.
Happy birthday to you.
ಅದ್ ಬೇಕಾ ನಿಂಗ?
ತಗೋ, ತಿನ್ ತಿನ್.
ಆಹಾ.
ಅದು ಇದು ತಗೋ ತಗೋ, ಅದು ತಗೋ ತಗೋ.
ಈಗಿಂತ ಸದ್ಯ ಹಿಡಿ. ಏನದ ಇದು ಬೇಕಾಗಿತ್ತು.
ಹಾಂ
ಪೂಜೆ, birthday, ಊಟ ಎಲ್ಲ ಮುಗಿಸ್ಕೊಂಡು ಇವಾಗ ಮತ್ತೆ ಗಾಡಿ ಹತ್ಕೊಂಡು ಹೊರಟ್ವಿ. ಆ, ಮಳೆ ಬರಾತೈತಿ ನೋಡ್ರಿ. ಇದು ಏನಂದ್ರ ಬಸ್ ಸ್ಟ್ಯಾಂಡ್ ಕಡೆ ಫುಲ್ ಟ್ರಾಫಿಕ್ ಆಗ್ಬಿಟ್ಟೈತಿ. ಗಾಡಿಗಳು ಬೇಗ ಬೇಗ ಮುಂದೆ ಹೋಗ್ವಲ್ವಾಗಿದ್ವ. ನಮ್ ಚಿನ್ನು ಬೇರೆ ಮನೆಗ್ ಬಂದಾನಂತ. ಸೊ ಏನ್ ಮಾಡತಾನೇನೋ ಗೊತ್ತಿಲ್ಲ, ಪಾಪ ಅವನಿಗೆ ಬೆಳಿಗ್ಗೆ ಹೇಳು ಹೇಳಿರ್ಲಿಲ್ಲ. ಆ ಸೊ ಬರ್ರಿ ಏನ್ ಮಾಡತಾನ ನೋಡೋಣಂತ.
ಹ್ಞೂ ಹಾಂ ನೋಡಿ,
ಉಯ್
ಮೊನ್ನೆಗತನ ಆಯ್ತು ನೋಡ್ರಿ. ಬಟ್ ಇವತ್ತ ಸಿಟ್ಟು ಮಾಡ್ಕೊಂಡಿಲ್ಲ, ಬೇಜಾರು ಮಾಡ್ಕೊಂಡಿಲ್ಲ ಅಲ್ಲ ಚಿನ್ನಿ? ಏನು ಬೇಜಾರು ಮಾಡ್ಕೊಂಡು ಇವತ್ತನ
ಕಂಟ್ರೋಲ್ ಮಾಡ್ಕೊಂಡೆ ನಾವು.
ಕಂಟ್ರೋಲ್ ಮಾಡ್ಕೊಳಣಂತ ನೋಡ್ರಿ.
ಯಾಕಂದ್ರ ಮನೆಗೆ ಬಂದ ಕೂಡಲೇ ಐತ್ಲ ನಿಮ್ಮ ಪರಿಸ್ಥಿತಿ ಈಗ.
ಮಾಡ್ಬಾರ್ದು ವಿಡಿಯೋ ಮಾಡ.
ಯಾಕೆ ಯಾಕೆ ಅಷ್ಟೇ ಹೇಳಿ ನಿನಗೆ ಹೇಳಿ ನನಗೆ ನಿನಗೆ
ಏನಂತ ನಾನು ನಿನಗೆ ನಾನು ನಿನಗೆ ಲಾಸ್ಟ್ ನಾನು ಹಿಂಗೆ ಲಾಸ್ಟ್ ಟೈಮ್
ನಿಂಗೇನು ಹೇಳ?
ಸಿಟ್ಟು ಬಂದೈತ್ರಿ, ಆದ್ರೆ ಕಂಟ್ರೋಲ್ ಮಾಡ್ಕೊಳಣಂತ ಕಂಟ್ರೋಲ್ ಮಾಡ್ಕೊಂಡು ಇಲ್ಲೇ ನಮ್ಮ ಮನೆ ಬಾಜು ಕಾಯಿಸ್ಕೊಳ್ ಮನ್ಯಾಗಿದ್ದ. ಸೊ ಫೋನ್ ಇನ್ನೊಂದೇನಂದ್ರೆ ಫೋನ್ ಹಚ್ಚಿ ಹೇಳಿದ್ವಿ ನಾವು, ಯಾಕಂದ್ರೆ ಮತ್ತಿನ್ನು ಸಿಟ್ಟು ಮಾಡ್ಕೋತಾನೆ ಬೇಜಾರು ಮಾಡ್ಕೋತಾನ ಅಂತೇಳಿ. ಸೊ ಅಲ್ಲೇ ಇದ್ದ. ಏನಂದ್ರೆ ನಾ ಲಘುನ ಬರ್ಬೇಕಂತ ಮಾಡಿದ್ವಿ, ಆದ್ರೂ ಲೇಟ್ ಆಗಿಬಿಟ್ಟಿತ್ತು. ಅಂದ್ರೆ birthday ಇತ್ತಲ್ಲ, ಸೊ ಹಾಗಾಗಿ ಇನ್ನೊಂದು ಸ್ವಲ್ಪ ಬಿಡ್ರಂದ್ರು. ಕೂತ್ವಿ ಕೂತ್ವಿ ಕೂತ್ವಿ, ಲೇಟ್ ಆಗಿಬಿಟ್ಟಿತ್ತು. ಸೊ ಆಮೇಲೆ ಕೇಕ್ ಕಟ್ ಆದಮೇಲೆ ಜಲ್ದಿನ ಬಂದುಬಿಟ್ವಿ. ಮಳೆ ಒಂದು ನೋಡಿರಲ್ಲ ನೋಡಿ, ನೀರೆಲ್ಲ ಇದಾಗೈತಿ, ತಲೆ ಮ್ಯಾಗ ಬಿದ್ದೈತಿ. ಸೊ ಮಳೆ ಬರಾತಿತ್ತು, ಬಂದ್ವಿ. ಯಪ್ಪ ದೇವ್ರ, ನಮ್ಮ ಚಿನ್ನಂದ ರಿಯಲ್ ರಿಯಲ್ ಆಗಿ ಹೇಳ್ಬೇಕಂದ್ರೆ ಭಾಳ ಕೆಟ್ಟದ ನೋಡ್ರಿ ಅವ. ಇನ್ನೊಂದೇನಂದ್ರೆ ಇವತ್ತು ಬೆಳಿಗ್ಗೆನ ಅವ್ರ ಫೋನ್ ಹಚ್ಚಿದ್ರ, ಫೋನ್ ಹಚ್ಚಿದಾಗ ಬರ್ರಿ ಮಧ್ಯಾಹ್ನ ಪೂಜೆ ಐತೆ ಅಂತ ಹೇಳಿದ್ರ. ಫೋನ್ ಕಟ್ ಆದ ಕೂಡಲೇ ಅಂದ್ರೆ ಏನು ಹೇಳತ್ತಾನಂದ್ರೆ, ಫೋನ್ ಕಟ್ ಆತೇನಿಲ್ಲ ಅಂತ ಕೇಳಿದ. ಹ್ಞೂ ಅಂತಾನೆ. ಹಾಂ, ಇವತ್ತೇನಾದ್ರ ನೀವು ಹೋದ್ರಿ ಮತ್ತು ಅವ್ರ ಮನೆಗೆ, ಅಂದ್ರೆ ಅವ್ರ ಮನೆ ಅಂತಲ್ಲ, ಒಟ್ಟು ಇವತ್ತು ಏನಾದರೂ ನೀವು ಹೋದ್ರಿ ಬಿಡುದ ಇಲ್ಲ ನಿಮ್ಮನ್ನ ಅಂತೇಳಿ ಬ್ಯಾರೆನ ಏನೋ ಅಂದಿದ್ದ.
ಮಮ್ಮ
ಏನದ. ಸೊ ಆಮೇಲೆ ಎಷ್ಟು ಜಲ್ದಿನ ಬರ್ಬೇಕಂತ ಅಂದ್ಕೊಂಡ್ವಿ, ಆದ್ರೆ ಆಗಲಿಲ್ಲ, ಲೇಟ್ ಆಯಿತು. ಸಿಟ್ಟು ಭಾಳ ಬಂದೈತಿ, ಅದಕ್ಕೆ ಮಾವಿನ ಹಣ್ಣು ಮುಕ್ಕಾಕತ್ತಾನ, ತಿನ್ನಾತನ, ಹಿಟ್ಟು ಮುಕ್ಕಂತಾರ ನೋಡ್ರಿ ಹಂಗೆ. ಅವು ಮಾವಿನ ಹಣ್ಣು ಅಯ್ಯೋ
ಮಮ್ಮ ನೀ ಯಾಕೆ ಬಿಟ್ಟು ಕೇಳಿ.
ಹಂಗಲ್ಲ ಚಿನ್ನಿ, ಏನಂದ್ರೆ ಪೂಜೆ ಇತ್ತಲ್ಲಿ ಅವ್ರ ಮನೆಯೊಳಗೆ, ಹಾಗಾಗಿ ಪೂಜೆ ಕರ್ತಿದ್ರು ಅವ್ರು.
ನಾನು ಕರ್ಕೊಂಡು ಹೋಗ್ತೀವಿ ನಾವು.
ನಿನ್ನೂ ಸ್ಕೂಲ್ ಮೂರು ದಿನ ಹಾಲಿಡೇ ಇದು ಮಾಡಿದ ನೋಡ್ರಿ. ಅಂದ್ರೆ ಒಂದು ದಿನ ಅಂತೂ ಫುಲ್ ಆರಾಮಿರಾಕಿಲ್ಲ ಅವಂಗ, ಏನಂದ್ರೆ ಡಿಸೆಂಟ್ರಿ ಮತ್ತು ವಾಮಿಟಿಂಗ್ ಇದಾಗಿತ್ತು, ರಾತ್ರಿ ಎಲ್ಲ ಫುಲ್ ವೀಕ್ನೆಸ್ ಆಗಿತ್ತು. ಹಾಗಾಗಿ ನೆಕ್ಸ್ಟ್ ಡೇ ನಾವು ಬೇಡ ಸ್ಕೂಲಿಗೆ ಹೋಗೋದಂತ ಹೇಳಿ ಬಿಡಿಸಿದ್ವಿ. ಅದಾದ್ಮೇಲೆ ಟೂ ಡೇಸ್ ಮಳೆ ಸಲುವಾಗಿ ಸೂಟಿ ಕೊಟ್ಟರು.
ನಂಗೆ ಕರ್ಕೊಂಡು ನಂಗೆ ನೆಗಡಿ ಬಂದೈತಿ ಈಗ.
ಮೊಸರು ತಿಂತಿಲ್ಲ ಬ್ಯಾಡ ಅಂದ್ರೆ ನೋಡಿ.
ಅದಕ್ಕೆ ಮತ್ತೆ ನಾಳೆ ಸುಟ್ಟಿ ಮಾಡಿದೆ ಸರ್ ಅಂತ.
ಹಾಂ, ಅದನ್ನೇ ಮಾಡಿ ಬರೇ. ಮೊದ್ಲು ಅರ್ವಿ ಚೇಂಜ್ ಮಾಡ್ತೀನಿ, ಅರ್ವಿ ಚೇಂಜ್ ಮಾಡಿ ತಿಂದ್ರೆ ಅದರ
ಆಮೇಲೆ ನೋಡ ನೋಡು.
ಇದು ನೋಡ್ರಿ, ಅಲ್ಲಂತೂ ವಿಡಿಯೋ ಮಾಡೋಕ್ಕಾಗಿಲ್ಲ, ಸೊ ಹಂಗಾಗಿ ತೋರ್ಸಾತೇನ. ಸೊ ಇದು ಉಡಿ ತುಂಬಿದಾರ, ಗ್ರೀನ್ ಕಲರ್ ಬಳೆ, ಗಾಜಿನೂ, ಆಮೇಲೆ ಬನಾನಾ ಎಲೆ ಅದಾವ. ಇವಂತೂ ಗೊತ್ತಿರತ್ತೈತನ. ಪೂಜೆ ಅಂತೂ ನೋಡ್ರಿ, ವೈಭವ ಲಕ್ಷ್ಮಿ ಪೂಜೆ ಇದ್ದದ. ಅದ್ರ ಜೊತೆಗೆ ಒಂದು ಪ್ಲೇಟ್ ಕೊಟ್ಟಾರ ನೋಡ್ರಿ. ಇದಂತೂ ಕ್ಯೂಟ್ ಐತಿ ಪ್ಲೇಟ ನೋಡ್ರಿ, ಎಷ್ಟು ಚೆನ್ನಾಗೈತಿ, ಡಿಫ್ರೆಂಟಾಗಿ ಐತಿ, ಮಸ್ತ್ ಐತಿ. ನಾನು ಕಾಣತೇನೆ ಇದ್ರಾಗ. ಮೊನ್ನೆ ಒಂದು ಅವ್ರದ್ದು ಫಂಕ್ಷನ್ಗೆ ಹೋಗಿದ್ವಿ, ಅವಾಗ ಒಂದು ರೌಂಡ್ ಪ್ಲೇಟ್ ಕೊಟ್ಟಿದ್ರ. ಇದು ಪೂಜೆ ಪ್ಲೇಟ್ ನೋಡ್ರಿ, ಕ್ವಾಲಿಟಿನೂ ಐತಿ. ಮತ್ತು ಪ್ಲೇಟ್ ಒಳಗೆ ಡಿಸೈನ್ ನೋಡ್ಬೋದ ಮರದ್ದು. ಹೆಂಗ ಮಾಡ್ತಾನೆ ನೋಡ್ರಿ ಬರೇ.
ಏನ್ ಹೇಳಿ?
ಕೇಕ್ ತೊಗೊಂಬಂದೇವಿ,
ಕರಿ ತಂದೇರಿ ಒಂದು.
ಕರೀದ. ನೀ ಕರಗದೇನ ಕರಿ ತರ
ಹಾ, ಕರಿದ್ ಭಾಳ ಸ್ವೀಟ್ ಇರ್ತತೆ.
ಕೆಂಪು ತರ್ತಿದ್ವಿಲ್ಲ, ಕರಿ
ಕೆಂಪು ಬರತ್ತು.
ನೀಲಿ ನೀಲಿ ತರ್ತಿದ್ದೀವಿ.
ಕೆಂಪು ಬರ್ತಿದ್ರಲ್ಲ ನಿನ್ನ ಬಾಯಲ್ಲಿ ಗತೆ, ಇಲ್ಲಂದ್ರ ಕುಂಕುಮ ಅದ.
ಕುಂಕುಮ ಅಂದ್ರೆ ಕೆಂಪ. ಯಾವ ಕಲರ್ ತಂದನ್ ಪಪ್ಪ?
ಬರೇ ಎಲ್ಲ ವೈಟ್.
ಇರ್ಲಿ ತಗೋ, ಅರ್ಜೆಂಟ್ ಒಳಗೆ ತೊಗೊಂಬಂದೀವಿ ಮತ್ತೆ ಏನು ಮಾಡೋದು. ನೋಡಿದ್ರಲ್ಲ ಫ್ರೆಂಡ್ಸ, ಇನ್ನೊಂದು ಏನಂದ್ರೆ ಅಲ್ಲಿ ಹೋದ ತಕ್ಷಣ ಪೂಜೆ ಸ್ಟಾರ್ಟ್ ಆಗಿತ್ತು. ಹಂಗಾಗಿ ಎಲ್ಲ ಹೆಂಗಸರನ್ನ ಇದ್ರಲ್ಲ, ಸೊ ಅದಕ್ಕೆ ನಮ್ಮ ಹಸ್ಬೆಂಡ್ ಅವ್ರ ಹೊರಗೆ ನಿಂತ್ರ ಆ ಪೂಜೆ ಪೂಜೆ ಎಲ್ಲ ಏನೋ ಮಾಡತ್ತಾರ ಬಿಡು ಅಂಥೇಳಿ.
ಏನ?
ಅದಕ್ಕೆ ಅಲ್ಲಿ ವೈಭವ ಲಕ್ಷ್ಮಿ ಪೂಜೆ ಅಂದ ಕೂಡಲೇ ಅದು ಒಂಥರ ಏನೇನೋ ಮಾಡ್ತಿರ್ತಾರೆ ನೋಡ್ರಿ. ಕಾಲಿಗೆ ಕಾಲು ನೀರೊಳಗೆ ಅಂದ್ರೆ ಒಂದು ಪ್ಲೇಟ್ ಒಳಗೆ ನೀರು ಹಾಕಿ ಅದ್ರೊಳಗೆ ಇಟ್ಟು ಕುಂಕುಮ ಅರ್ಶಿನ ಹಚ್ಚಿ ಆಮೇಲೆ ಮಾಲೆ ಕೊಟ್ಟರು. ಹೆಂಗ್ಲುಲ್ಲ ಕುಂಕುಮ ಅರ್ಶಿನ ಹಚ್ಚೋದಾಗಲಿ ಉಡಿ ತುಂಬೋದಾಗಲಿ ಅದನ್ನ ಅಂತೂ ಮಾಡಿದ್ರು. ಒಂಥರ ಚಂದ ಇತ್ತು. ಬಟ್ ವಿಡಿಯೋ ಮಾಡ್ಬೇಕಂದ್ರೆ ವಿಡಿಯೋ ಮಾಡೋಕ್ಕಾಗಲಿಲ್ಲ. ನಮ್ಮ ಹಸ್ಬೆಂಡ್ ಅವ್ರು ಹೊರಗೆ ಹೋಗಿ ನಿಂತ್ರಲ್ಲ, ಅಲ್ಲೇ ನಿಂತಿದ್ರೆ ವಿಡಿಯೋ ಮಾಡಿರಿ ಅಂತ ಹೇಳ್ತಿದ್ನಿ. ಸೊ ಅವ್ರು ಹೊರಗೆ ಹೋಗಿ ನಿಂತ ಕೂಡಲೇ ಸುಮ್ಮನೆ ಆಗಿಬಿಟ್ನಿ ನಾನು. ಸೊ ಒಂದೊಂದು ಸರಿ ಹಂಗೆ ಆಗ್ತೈತಿ. ನಮ್ಮ ಏನಾಗ್ತೈತೆ ಅಂದ್ರೆ ನಾನೆಲ್ಲ ಅಂದ್ರೆ ಎಷ್ಟು ಮೂರು ವರ್ಷ ಆಗಕ್ಕೆ ಬಂತು ನಾ ವ್ಲಾಗ್ ಮಾಡಾಕತ್ತಿ. ನಮ್ಮ ಹಸ್ಬೆಂಡ್ ಅವ್ರಿಗೆ ಅವಾಗೆಲ್ಲ ಹೇಳಿದೆ ನಾನು, ಎಲ್ಲಾದರೂ ಹೋದ್ರೆ ನಾ ಮಾಡದೇ ಇರುವಂಥ ಟೈಮ್ದಾಗ ನೀವು ವಿಡಿಯೋ ಮಾಡಬೇಕು ಹಂಗೆ ಹಿಂಗೆ ಅಂತೇಳಿ. ಈಗ ಇವತ್ತಿಂದ ಹೇಳತ್ತಿಲ್ಲ ನಾನು, ಬೇರೆ ಬೇರೆ ವಿಡಿಯೋಗಳನ್ನು ಹೇಳತ್ತೇನೆ. ಹೊರ ಇವನ್ ನಾವು ಹೊರಗಡೆ ಹೋಗಿರ್ತೀವಿ ನೋಡ್ರಿ, ಎಲ್ಲಾದರೂ ಫಂಕ್ಷನ್, ಪೂಜೆಗೆ, ಮದ್ವೆಗೆ, ದೇವಸ್ಥಾನಕ್ಕೆ ಎಲ್ಲೋ ಹೋದ್ರೂ ಅವ್ರಿಗೆ ಪದೇ ಪದೇ ಹೇಳ್ಬೇಕು ನಾನು, ವಿಡಿಯೋ ಮಾಡಿರಿ ವಿಡಿಯೋ ಮಾಡಿರಿ ಅಂತೇಳಿ. ನನ್ನ ಮುಂದಿದ್ರೆ ಹೇಳ್ತೇನೆ, ಬಟ್ ಹೊರಗಡೆದು ಹೋಗಿದ್ರು ನನ್ನ ಕಣ್ಣಿಗೆ ಕಾಣಿಸ್ಲಿಲ್ಲ ಅಂದ್ರೆ ಸುಮ್ಮನೆ ಇರಬೇಕಾಗ್ತೈತಿ. ಸೊ ಅವಾಗ ಕ್ಲಿಪ್ಪಿಂಗ್ಗಳ ಮಿಸ್ ಆಗಿಬಿಟ್ಟಿರ್ತವೆ. ಸೊ ಇವತ್ತಿನ ವಿಡಿಯೋ ನೋಡಿದ್ರಲ್ಲ ಯಾವ ಥರ ಇತ್ತು ಅಂತೇಳಿ, ಪೂಜೆ vlog and birthday vlog. So I hope ಇಷ್ಟ ಆಗಿತ್ತು ಅಂತ ಅಂದ್ಕೊಂಡೇವಿ. ಸೊ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಆದಷ್ಟು Subscribe ಮಾಡ್ಕೊಳ್ರಿ.
ವಿಡಿಯೋನ ಲೈಕ್ ಮಾಡಿರಿ, ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡಿರಿ. ಇದರಿಂದ ಏನಾಗ್ತೈತಂದ್ರೆ ನನಗೆ ಮತ್ತೆ ಬೇರೆ ಬೇರೆ ಹೊಸ ಹೊಸ ವಿಡಿಯೋಗಳು ಮಾಡೋಕೆ ಅನುಕೂಲ ಆಗ್ತೈತಿ. ಅಂದ್ರೆ ಇನ್ನಷ್ಟು ಮಾಡ್ಬೇಕನ್ನೋ ಒಂದು ಉತ್ಸಾಹ ಬರ್ತೈತಿ. ಸೊ ಇದರಿಂದ ಬರೀ ನೀವು ಲೈಕ್ ಮಾಡೋದ್ರಿಂದ, Subscribe ಮಾಡೋದ್ರಿಂದ ನನಗೇನು ಅಮೌಂಟ್ ಅಂತೂ ಬರೋದಿಲ್ಲ, ಜಸ್ಟ್ ಹಂಗೆ ಖುಷಿ ಅಷ್ಟೆ. ಅನ್ನೋ ನನಗೂ ಒಂದು ಲೈಕ್ ಬಂದೈತಲ್ಲ, ಒಂದು ಒಳ್ಳೆ ಕಮೆಂಟ್ ಮಾಡಿದಾರಲ್ಲ ನನ್ನ ವಿಡಿಯೋಗೋಸ್ಕರ, ವಿಡಿಯೋ ನೋಡಿಬಿಟ್ಟು Subscribe ಮಾಡ್ಕೊಂಡಾರಲ್ಲ ಅನ್ನೋದೊಂದು ಖುಷಿ ಅಷ್ಟೆ. ಸೊ ನೆಕ್ಸ್ಟ್ ವ್ಲಾಗ್ ಒಳಗೆ ಸಿಗ್ತೀನಿ. Love you all, bye. ಬಂದ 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 ಬಂದ, ತಗೋರಿ ತಗೋರಿ, ಯಾರ್ಯಾರು ಬೇಕು ತಗೋರಿ.
ಇನ್ನೊಂದು ತಗೋರಿ special golden colour, silver colour.